ಪರವಾಗಿಲ್ವಲೇ?
ಹ್ಞೂ, ಪರವಾಗಿಲ್ಲ. ಕ್ಷಮಿಸ್ಬಿಡಿ ನನ್ನ. ನಿಜವಾಗ್ಲೂ ನಿಮ್ಗೆ ಅನ್ಯಾಯ ಮೋಸ ಮಾಡಿಬಿಟ್ಟೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ.
ಸುಮ್ಮನಿರು, ಆಯಿತು. ಹ್ಞೂ, ಹುಷಾರಾಗು. ಅದು ಇದು ಅಂತ ಏನು ಯತ್ನೆ ಅಂಟಿಸ್ಕೋಬೇಡ, ಹುಷಾರಾಗು.
ನಿಖಿತ ಎಲ್ಲಿದ್ದಾಳು?
ನಿಖಿತಾ ಊಟ ಮಾಡಿತಿಲ್ವಲ್ಲ, ಹೋಗಿ ಕ್ಯಾಂಟೀನ್ಗೆ ಏನಾರು ತಿನ್ಕೊಬರೋ ಅಂದ್ಬಿಟ್ಟು ಕಳಿಸ್ದೆ.
ಹರೀಶ ಬಂದಿದ್ನಾ?
ಹ್ಞೂ, ಬಂದಿದ್ನಲ್ಲ ರೀಸಾ. ಹೋದ. ನಿನ್ನ ಸುಮಾರು ಹೊತ್ಕೊಂಡು ಕಾದ, ಎಚ್ಚರಾದಳೇನೋ ಅಂದ್ಬಿಟ್ಟು. ನಿನ್ನ ಎಚ್ಚರಾಗ್ನಿವಲ್ಲ, ಅದಕ್ಕೆ ಡಾಕ್ಟ್ರು ಹೇಳ್ಸ್ಬೇಡಿ, ಮನೆ ಕಳ್ಳಿ ಸುಸ್ತಾಗವ್ರೆ ಅಂತಂದ್ರಂತೆ. ಅದಕ್ಕೆ ಬರ್ತೀನಿ ನಾಳೆಗೆ ಅಂದ್ಬಿಟ್ಟು ಹೋದ 5 ಗಂಟೆ ಟ್ರೈನ್ಗೆ.
ಮೊಗ ಎಲ್ಲ?
ಮುಗಿನ ಕರ್ಕೊ ಹೋದ್ನಲ್ಲ ರೀಸಾ, ಕರ್ಕೊ ಹೋದ.
ಅಯ್ಯೋ, ಅದು ಇಲ್ದಂಗಾಯ್ತು, ಅಳ್ತದ. ನಮ್ಮನ್ ಬಿಟ್ಕೊಂಡು ಗಳಿಗೂ ಕನ ಅಳ್ತದ ಅದು. ಶಿವ, ಯಾಕೆ ಕಳ್ಸಿದ್ರಿ?
ಅಲ್ಲ, ಹೂವು ಅಪ್ಪ ಪ್ರೀತಿ ಎಲ್ಲ ಇಲ್ವಾ? ಸುಮ್ಕಿರ್ಲ, ನೋಡ್ಕೊತಾರೆ. ಏನಂಗಡಿಯೇ?
ಪಾಪ ಅತ್ತೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು. ನನ್ನ ಮೇಲೆ ಕೋಪವಾಗಿದ್ದಾರ?
ಯಾವ ಪಾಪನೂ ಇಲ್ಲ, ಎಂಥದ್ದು ಇಲ್ಲ, ಸುಮ್ಮನಿರು. ಫೋನ್ ಮಾಡಿ ಮಾತಾಡ್ನಿಲ್ವಾ ನಿಖಿತನ ಜೊತೆ? ಅಪ್ಪ ಅವ್ವ ಆಮೇಲಿಂದ ಪ್ರೀತಿ ಎಲ್ಲ ಮಾತಾಡಿದ್ರು. ಮಾತಾಡ್ಬಿಟ್ಟು ಅದಕ್ಕೆ ಏನು ಎಲ್ಲೂ ಇರೋದು ಬೇಡ, ಸುಮ್ಮನೆ ಇಲ್ಲಿ ಬಂದು ಆರಾಮಾಗಿ ಇರೋದು ಕಲೀರಿ ಅಂದ್ಬಿಟ್ಟು ಹೇಳ್ತು. ಅವ್ವನುವೆ ಹೇಳ್ತು, ಸುಮ್ಮನೆ ನೀನು ಹಂಗೆ ಹಿಂಗೆ ಅನ್ಬೇಡ, ಸುಮ್ಮನೆ ಸೈಲೆಂಟಾಗಿ ಡಿಸ್ಚಾರ್ಜ್ ಆದ ತಕ್ಷಣ ಊರಿಗೆ ನಡಿ ನೀನು.
ನಿಜವಾಗ್ಲೂ ಅತ್ತೆಗೆ ಮಾವನಿಗೆ ಮಕ ತೋರ್ಸಕ್ಕೆ ಯೋಗ್ಯತೆ ಇಲ್ಲ. ಅವ ಅಮ್ಮನಿಗೆ ಒಂದು ಮುದ್ದೆ ಇಟ್ಟಿಕ್ಬೇಕಲ್ಲ ಅಂದ್ಬಿಟ್ಟು ನಾನು ನನ್ನ ಕರುಳು ಬುದ್ಧಿ, ನಾನು ನನ್ನ ದುರ್ಬುದ್ಧಿ ಎಲ್ಲವ ನನ್ನೇ ಹಾಳು ಮಾಡ್ತು ಕಣ್ರಿ. ನಿಜವಾಗ್ಲೂ ಅತ್ತೆ ನಮಗೋಸ್ಕರ ಅಷ್ಟೆಲ್ಲ ಮಾಡಿದ್ರು ನಾನು ಅರ್ಥ ಮಾಡ್ಕೊಳ್ದಾನೆ ಅವ್ರಿಗೆ ಕೊಡ್ಬಾರ್ದು ಕಿರ್ಕುಳ ಕೊಟ್ಟೆ. ಇಟ್ಟಿಕ್ನಿಲ್ಲ, ತಂಗ್ಳ ಬಂಗ್ಲ ಇಕ್ಕಿ ನನ್ನ ಕರ್ಮ ನಾನೇ ನಾನು ಕಟ್ಕೊಂಡಂಗೆ ಆಯಿತು. ನಿಜವಾಗ್ಲೂ ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ದೆ ನಾನು. ನಿಜವಾಗ್ಲೂ ಇದೊಂದು ವರ್ಷದಲ್ಲಿ ನಾನು ನರ್ಕನೇ ನೋಡ್ಬಿಟ್ಟೆ ಕಣ್ರಿ, ನಾನು ನರ್ಕನೇ ನೋಡ್ಬಿಟ್ಟೆ ನಾನು. ಆ ಕಷ್ಟ ಏನು ಅನ್ನೋದು ನನಗೆ ಈಗ ಅರ್ಥ ಆಯಿತು. ನಿಜವಾಗ್ಲೂ ಅತ್ತೆ ಅಷ್ಟೆಲ್ಲ ಮಾಡುವೆ, ಅತ್ತೆಗೆ ಪ್ರಯತ್ನಕ್ಕಿಲ್ದಂಗೆ ಮಾಡ್ಬಿಟ್ನಲ್ಲ ನಾನು ಅಂದ್ಬಿಟ್ಟು ಯತ್ನೆ ಮಾಡಿ ಯತ್ನೆ ಮಾಡಿ ಸಾಕಾದೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ರೀ. ನಿಜವಾಗ್ಲೂ ಅತ್ತೆ ನನ್ನ ಸಂಸದ, ನನ್ನ ಸಂಸದ್ರಿ. ನೀವು ಸಂಸ್ಬಿಡಿ. ನಿಮ್ಮ ಮಾತು ಕೇಳಬೇಕಾಗಿತ್ತು ನಾನು. ನಿಮ್ಮ ಮಾತು ಕೇಳಿದ್ರೆ ಇವತ್ತು ನನ್ನ ಮಗಳ ಜೀವನನೂ ಹಾಳಾಯ್ತಿತ್ತಿಲ್ಲ, ನನ್ನ ಜೀವನನೂ ಹಾಳಾಯ್ತಿತ್ತಿಲ್ಲ, ನೆಮ್ಮದಿಯಾಗಿರ್ಬೋದಾಗಿತ್ತು.
ಸಿಕ್ಕರೆ ಸುಮ್ಮನಿರು, ಏನು ಮಾಡೋಕ್ಕಾಯ್ತದೆ? ಏನೋ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಇನ್ನು ಮುಂದೆ ಏನಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇರೋದು ಕಲಿ. ಸುಮ್ಮನೆ ನೀನು ಅಲ್ಲಿ ಇಲ್ಲಿ ಎಲ್ಲೂ ಅಲೆದ್ ಬೇಡ, ನಡಿ, ಊರು ಕರ್ಕೊಂಡು ಹೋಗೋದ.
ಎಷ್ಟು ದಿವಸ ಅಂತ ಅವಳನ್ನ ಅಲ್ಲಿ ಇರ್ಸ್ಕೊಳಕ್ಕಾದದು? ಕೊಟ್ಟೆನ್ ಕುಲ್ಕೋರ್ಗು ಅನ್ನಂಗೆ ಒಂದು ಮಗಿನ ಕಟ್ಕೊಂಡು ಅಲ್ಲಿದ್ರೆ ಹರೀಶ್ ನೆಡ್ತಿ ಏನು ಅನ್ಕೊಳಕಿಲ್ಲ.
ಏನು ಅನ್ಕೊಂಡಳು? ಅನ್ಕೊಳಕ್ಕವಳೆ ನೀನಾ? ಆ ಬೆಣ್ಣೆ ಎಷ್ಟೊಂದು ಒಳ್ಳೇದು ಗೊತ್ತಾ? ಸುಮ್ಮನೆ ಇಲ್ದೋದ ಕಂಡರ್ ಮಕ್ಳ ಮೇಲೆ ಮಾತಾಡೋದಲ್ಲ. ನೀನೇ ಅವಳು ಕಂಡ್ರಾಗ್ದಾನೆ ಕೂತಿದ್ದು. ಆ ಬೆಣ್ಣೆನಾರು ನಾನು ಮಾಡಿಕಕ್ಕಿಲ್ಲ ಅಡುಗೆ ಅಂತ ಅಂದಿತ್ತಾ? ಯಾಕೆ ನೀನು ಕೂಡ ಚೆನ್ನಾಗಿತ್ತಿತ್ತಿಲ್ವಾ? ನೀನೇ ತಾನೇ ಅವೆಣ್ಣ ಕೊಟ್ಟು ಮಾತನೇ ಆಡ್ದಂಗೆ ಇದ್ದಿದ್ದು. ಸುಮ್ಮನೆ ನಡಿ, ಬಾಯಿ ಮುಚ್ಕೊಂಡು ತಪ್ಪ ನಮ್ಮಲ್ಲಿ ಇಟ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡೋದಲ್ಲ. ಯಾಕಂಗೆ ಅನ್ಕೊಳ್ಳೋದು ಪಾಪ? ತಿಂಗಾರ ಕಷ್ಟ ಸುಖ ಗೊತ್ತಿಲ್ವ ಅವಳಿಗೆ?
ಏನೋ ನನಗಂತೂ ಏನು ಮಾಡಬೇಕು ಅಂತ ದಿಕ್ಕೆ ತೋರ್ದಂಗೆ ಆಗೋಗತ್ತೆ ಕಣ್ರಿ.
ಹಲೋ.
ಮಗ, ಹೆಸರ ಅದ್ಲ ಗಾಯತ್ರಿ?
ಹ್ಞೂ, ಎಚ್ಚರಗಳ ಕಣವ, ಕೊಡೋಣ.
ಹ್ಞೂ, ಕೊಡು ಕೊಡು, ಮಾತಾಡ್ತೀನಿ. ಹಲೋ, ಹುಷಾರ ಗಾಯತ್ರಿ? ಹ್ಞೂ ಅತ್ತೆ, ನೀವು ಚೆನ್ನಾಗಿದ್ದೀರಾ? ಮಾವ ಚೆನ್ನಾಗೈತಾ? ಹ್ಞೂ, ಎಲ್ಲ ಚೆನ್ನಾಗಿವಿ. ಹ್ಞೂ, ಚೆನ್ನಾಗಿವಿ ಕತೆ. ಇನ್ನೇನವ, ನೀನು ಹುಷಾರಾಗಿದ್ದಿ ತಾನೆ? ಹ್ಞೂ, ಪರವಾಗಿಲ್ಲ ಅತ್ತೆ, ಇವತ್ತು ಸುಮಾರಾಗಿ ಇವ್ನಿ. ಏನೋ ಹೊಟ್ಟೆಗೆ ತಿನ್ನಿ ಒಂಚೂರ. ಹ್ಞೂ, ತಿಂದೆ ಒಂದು ಇಡ್ಲಿಯ. ಒಂದು ಇಡ್ಲಿ ಸಾಕಾಗದ, ಏನಾರು ತರಿಸ್ಕೊಂಡು ಹೊಟ್ಟೆ ತುಂಬ ತಿನ್ನು. ಹುಷಾರಾಗ್ಬಿಟ್ಟು ಯಾವಾಗ ಡಿಸ್ಚಾರ್ಜ್ ಮಾಡೋರು ಕೇಳ್ಕೊಂಡು ಡಿಸ್ಚಾರ್ಜ್ ಆದಮೇಲೆ ಬಂದ್ಬಿಡು ಇಲ್ಲಿಗೆ. ಹ್ಞೂ, ಏನ? ಹ್ಞೂ, ಬರ್ತೀನಿ ಅತ್ತೆ. ಆಯಿತು, ಬಾ. ಅತ್ತೆ, ನಾನು ಸಂಸ್ಬಿಡಿ, ನಾನು ನಿಮ್ಮ ಮಾತು ಕೇಳಬೇಕಾಗಿತ್ತು. ನೀವು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರ್ತಿದ್ದೆ. ಇಂಥ ಪರಿಸ್ಥಿತಿಗೆ ನಾನು ಬರ್ತಿದ್ದಿಲ್ಲ, ನನ್ನ ಮಗಳು ಬರ್ತಿದ್ದಿಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣತ್ತೆ ನನಗಂತೂ. ನಾನು ಮಾಡಿದ ತಪ್ಪಿಗೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನನ್ನ ಬಾಳ ಹೆಂಗಾರ ಹಾಳಾಲಿ, ನನ್ನ ಮಗಳು ಭಾಳ ನನ್ನ ಕೈಯಾರ ಹಾಳು ಮಾಡ್ದಂಗೆ ಐತಲ್ಲ. ಅದೇ ನನಗೆ ಭಾಳ ನೋವೈತಿರೋದು ಮನ್ಸಿಗೆ. ನನ್ನ ಸೌಸ್ಬಿಟ್ರತ್ತೆ. ನೀವು ಸಂಪಾದನೆ ಮಾಡಿರೋ ಇದರಲ್ಲಿ ನಿಮಗೆ ಊಟ ಇಕ್ತಾನೆ, ನಿಮ್ಮನ್ನ ಅಷ್ಟೆಲ್ಲ ಹೊಟ್ಟೆ ಉರಿಸ್ದೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ನನ್ನ ಸಮಸ್ಬಿಡಿ ನೀವು. ನಾನು ಯಾವ್ದು ಮನ್ಸಲ್ಲಿ ಮಡಿಕೊಂಡಿಲ್ಲ ಆಯ್ತಾ? ಯಾವ ವಿಷಯ ನಾನು ಮನ್ಸಲ್ಲಿ ಮಡಿಕೊಂಡಿಲ್ಲ. ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತವ? ಸುಮ್ಮನಿರು. ಅಯ್ಯೋ, ಯಾವ ವಿಷಯ ನಾನು ಹೆಂಗೆಲ್ಲ ಇದು ಮಾಡ್ಕೊಳಕಿಲ್ಲ ಕತೆ, ಎಲ್ಲನೂ ನಾನು ಮರ್ತ್ಕೊಂಡಿವ್ನಿ. ಆಯಿತು ಹೋಯ್ತು, ಏನು ಮಾಡೋಕ್ಕಾಗಿಲ್ಲ. ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಹೋಗೋದು ಕಲಿ. ಯಾವ ಸವಸು ಬೇಡ, ಇದು ಬೇಡ. ಡಿಸ್ಚಾರ್ಜ್ ಮಾಡಿದ್ಮೇಲೆ ಕರ್ಕೊಂಡು ಅವಳನ್ನು ನಿಕ್ಕಿತನುವೆ ಬಂದ್ಬಿಡು. ಸುಮ್ಮನೆ ಆರಾಮಾಗಿ ಇರಿವ್ರಂತೆ. ಏನವ, ಏನು ತರಬೇಕಾ ಬರ್ಬೇಕಾ, ಏನು ಕಮ್ಮಿ ಆಗಿದೆ ಅದು? ಇನ್ನೊಬ್ರ ಮನೆ ಕೂಲಿ ಮಾಡಬೇಕು ಅನ್ನೋದು ಏನಿದೆ ನಿನಗೆ ಅಂತಾನೆ ಬರ. ರಾಣಿ ಹಂಗಿರ್ಬೇಕಾದವಳು ನೀನು. ನೀನು ನಿನ್ನ ಕೈಯಾರ ನೀನೇ ಹಾಳು ಮಾಡ್ಕೊಂಡೆ. ನಾವೇನಾರೇ ಹೋಗು ಮನೆ ಬಿಟ್ಬಿಟ್ಟು ಅಂತ ಓಡಿಸಿದ್ನ ನೀನ? ಹೇಳು. ತಪ್ಪಾಯ್ತು ಕಣ್ರತೆ, ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನ್ಭವಿಸ್ದೆ. ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ದೆ ಅಷ್ಟೇ. ಪಾಪ ನೀವೆಲ್ಲ ಏನು ಮಾಡಿದ್ದೀರಿ? ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡ್ರು, ದೇವರು ಒಳ್ಳೇದು ಮಾಡೋದ ನಮಗೆ. ಆಯ್ತು ಬಿಡು, ಆಗಿದಾಯ್ತು, ಹೋಗಿದೋಯ್ತು. ಇನ್ನು ಯಾಕ ಮಾತ್ಕೊಳ್ಳಲ್ಲವ? ಏನು ಬೇಡ ಮಾತುಕತೆ, ಸುಮ್ಮನಿರು. ಮಗ ಮಗ ಅಳ್ತಿದ್ನತೆ. ಅಯ್ಯೋ, ಒಸಿ ಅಳಲ್ಲ ಕಣವರ ಅತ್ತೆ ಅಲ್ಲವ, ಬೇಡ ಹೊಟ್ಟೆ ಉರಿಸ್ತಾ. ಆ ಪಾಟಿ ಹೊಟ್ಟೆ ಉರಿಸ್ತಾ. ಈಗ ಚೆನ್ನಾಗವನಿ. ನಿಮ್ಮ ಅವ ಕರ್ಕೊಂಡು ಎತ್ಕೊಂಡೋಗಿ ಅಂಗಡಿ ದಿಕ್ಕ ಅದೇನೋ ತಕೊಡ್ತು, ಈಗ ತಿಂತ ಕುಂತವ್ನೆ. ಏನಿಲ್ಲ, ಚೆನ್ನಾಗವನೆ ಕತೆ, ಯತ್ನೆ ಮಾಡಬೇಡಿ. ಯಾವಾಗ ಕಳಿಸ್ತೀವಿ ಅಂದಿದ್ದರು? ಏನು ಹೇಳಿಲ್ಲ ಅತ್ತೆ. ಈಗ ಡಾಕ್ಟ್ರು ಬರ್ತಾರೆ, ನೋಡೋದ ಏನಂದರು ಕೇಳ್ಬಿಟ್ಟು ಫೋನ್ ಮಾಡಿಸ್ತೀನಿ, ಆಮೇಲೆ ಮಾಡ್ತೀವಿ. ಸರಿ ಸರಿ, ಆಯಿತು. ಡಿಸ್ಚಾರ್ಜ್ ಆದ ತಕ್ಷಣ ಕಾರ್ಗಿಲ್ ಮಾಡ್ಕೊಂಡು, ಆದರೆ ಇನ್ನು ಟ್ರೈನು ಗಿನಲ್ಲಿ ಬರೋಕ್ಕಾಗಿಲ್ಲ ಕತೆ, ಕಾರ್ನೇ ಮಾಡ್ಕೊಂಡು ಬಂದ್ಬಿಡಿ. ಕೊಡು ಫೋನ್, ಅವ್ನಿಗೆ ಹೇಳ್ತೀನಿ ನಾನು. ಅಯ್ಯೋ, ಕಾರಲ್ಲೆಲ್ಲ ಏನು ಬಿಡತ್ತೆ, ರೈಲ್ವೆ ಸ್ಟೇಷನ್ ಗಂಟ ಆಟ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಟ್ರೈನಿಗೆ ಬರ್ತೀವಂತೆ. ಸುಮ್ಮನೆ ಯಾಕೆ ಒಸಿ ತಕಂದರ ದುಡ್ಡ ಅಲ್ಲಿ ಗಂಟ ಕಾರ್ಗೆ ಗಿರ್ಗೆ ದುಡ್ಡು ಜಾಸ್ತಿ ಆಯ್ತದೆ, ಟ್ರೈನಲ್ಲೇ ಬರ್ತೀವಿ ಬಿಡಿ. ಸುಸ್ತು ಸಂಕಟ ಕಮ್ಮಿ ಆಗಿದ್ದದ? ಹ್ಞೂ ಅತ್ತೆ, ಪರವಾಗಿಲ್ಲ, ಸುಮಾರ ಕಮ್ಮಿ ಆಗದೆ. ಸರಿ ಹಂಗಾರೆ ಕೊಡು ಅವನಿಗೆ. ಹ್ಞೂ ಸರಿ ಅತ್ತೆ, ಆಯ್ತು, ಕೊಡ್ತೀನಿ.
ಹೇಳವ.
ಮಗ, ಡಿಸ್ಚಾರ್ಜ್ ಆದಮೇಲೆ ಕಾರ್ಗಿರ್ ಮಾಡ್ಕೊಂಡೆ ಕರ್ಕಬಲ ಅತ್ತಾಗೆ ಅಲ್ಲೆಲ್ಲ ಏನು ಅಲ್ದಾಡಿರಿ?
ಏನಿಲ್ಲ, ಸುಮಾರಾಗ ಅವಳಕದ್ ಬಿಡು, ನೋಡೋದ ಅದು ಅವ್ರು ಕಳಿಸ್ತಾನೆ ಡಾಕ್ಟ್ರು ಯಾವಾಗ ಡಿಸ್ಚಾರ್ಜ್ ಮಾಡ್ತೀವಿ ಅಂತಾರೆ, ಆಗ ನೋಡ್ತೀನಿ. ಏನಾದ್ರೆ ನಡ್ಕೊಂಡು ಹೋಗ್ತೀನಿ ಹೊಸದಿ ಒಂದು ಅಷ್ಟು ದೂರ ಅಂದರೆ ರೈಲ್ವೆ ಸ್ಟೇಷನ್ಗೆ ಇಲ್ಲಿಂದ ಆಟೋ ಮಾಡ್ಕೊಂಡು ಹೊಂಟೋಗ್ಬಿಟ್ಟು ಅಲ್ಲಿಂದ ರೈಲಲ್ಲಿ ಬರ್ತೀವಿ ಬಿಡು. ಏನಿಲ್ಲ, ಸುಮ್ಮನೆ ಕಾರ್ಗೆ ಅಂದರೆ 3-4 ಸಾವಿರ ಕೇಳ್ತಾರೆ, ಏನು ಮಾಡೋಕ್ಕೆ, ಟ್ರೈನಿಗೆ ಬರ್ತೀವಿ ಬಿಡವ.
ಸರಿ ಆಯಿತು, ಏನಾರು ಆರಾಮಾಗಿ ಕುತ್ಕೋತೀನಿ ಅಂದರೆ ಕುತ್ಕೊಳ್ಳಿ, ಇಲ್ಲ ಅಂದರೆ ಕಾರ್ನೇ ಮಾಡ್ಕೊಂಡು ಬಲ ಹೋದ್ರು ಹೋಯ್ತದಂತೆ, ದುಡ್ಡು ಮಕ ನೋಡ್ಬೇಡ.
ನೋಡ್ತೀನಿ ಬಿಡವ, ಡಿಸ್ಚಾರ್ಜ್ ಮಾಡಿದಾಗ ಹೆಂಗಿರ್ತಾಳೆ ನೋಡ್ಕೊಂಡು ಆಮೇಲೆ ನೋಡೋಕ್ಕಾಯ್ತದೆ. ಸರಿ ಆಯಿತು, ಮಗ ಅಳ್ತಾ ಇದ್ದಾನೆ ಹಂಗಾರೆ.
ಓಯ್, ರಾತ್ರಿ ಎಲ್ಲ ಏನು ಆಪಾಟಿ ಅತ್ತ ಅಮ್ಮ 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 ಅನ್ಕೊಂಡು ವಾತಾವರಣಗಿಂದ ಸುಮಾರಾಗ ಅವನೇ. ಈಗ ನಿಮ್ಮ ಅಪ್ಪ ಅಂಗಡಿಯಿಂದ ಕರ್ಕೊಂಡೋಗಿ ತಿಂಡಿ ತಕೊಟ್ಬಿಟ್ಟು ಬತ್ತು, ಈಗ ಸುಮ್ಮನೆ ಆಡ್ತಾವನೆ.
ಸರಿ ಬಿಡು ಆಯಿತು, ನೋಡೋದ ಈಗ ಡಾಕ್ಟ್ರು ಬರ್ತಾರೆ, ಯಾವಾಗ ಡಿಸ್ಚಾರ್ಜ್ ಮಾಡಿರಿ ಅಂತ ಕೇಳ್ಕೊಂಡು ಆಮೇಲೆ ಮಾಡ್ತೀನಂತೆ ಫೋನ. ಹರೀಶ ಇಲ್ಲಿ ಹೋದ?
ದಿವಸ ಹೊಲ್ ತಕೋಗನೆ ಕಣಪ್ಪ, ನಾಳೆ ನಾಳೆ ಕಳಿಸ್ತೀನಿ.
ಇರಲಿ ಬಿಡು ಅವ, ಇರಲಿ, ಈಗ ಬೇಡಕತೆ ಬಿಡು, ಫೋನ್ ಮಾಡ್ತೀನಿ. ಸುಮ್ಮನೆ ಏನು ಮಾಡಕ್ಕೆ ತಿಂದಿ ತಿಂದವ ನೋಡ್ತೀನಿ, ಡಾಕ್ಟ್ರು ಏನಂದರು ಕೇಳ್ಕೊಂಡು ಈಗ ಬ್ಲಡ್ ತಗೊಂಡು ಹೋಗಾರೆ ಟೆಸ್ಟ್ಗೆ ಅಂದ್ಬಿಟ್ಟು ನಾರ್ಮಲ್ ಗೊತ್ತೇ ಕಳಿಸ್ತೀವಿ ಅಂದವರೆಲ್ಲ ನೋಡೋ ರಿಪೋರ್ಟ್ ಬರಲಿ, ಏನಂದರು ಡಾಕ್ಟ್ರು ಬಂದಮೇಲೆ ಮಾತಾಡ್ಬಿಟ್ಟು ಯಾಕೆ ಫೋನ್ ಮಾಡ್ತೀನಿ.
ಸರಿ ಕಲ ಮಗ, ಆಯಿತು, ಮಾಡು ಫೋನ. ಊಟ ಗೀಟ ತಂದ್ಕೊಡು, ಊಟ ಮಾಡಲಿ.
ಹಾಂ ಸರಿ ಬಿಡು ಆಯಿತು, ಊಟ ಮಾಡ್ದಾ?
ಹ್ಞೂ ಮಾಡ್ದೆ ಕಣಪ್ಪ, ಮಾಡ್ದೆ. ನೀನು ಮಾಡ್ದೆ?
ಹಾಂ ಹಾಂ ಮಾಡಿದೆ.
ಸರಿ ಕಲ ಮಗ, ಆಯಿತು. ಹುಷಾರು ಕಲ, ಹುಷಾರು. ಮಗಿನ ಕಡಿಕೆ ಯತ್ನೆ ಮಾಡಬೇಡಿ, ಮಗಿನ ನಾವು ನೋಡ್ಕೊತೀವಿ, ತಲೆಗೆಡ್ಸ್ಕೋಬೇಡ. ಅವಳಿಗೂ ಹೇಳು, ಸುಮ್ಮನೆ ಇಲ್ಲ ಕೇಳು, ಯತ್ನೆ ಮಾಡಬೇಡಿ. ಏನು ಮಗ ಅವನೇ ಕತ್ ನಮ್ಮ ಜೊತೆ ಆರಾಮಾಗಿ.
ಹ್ಞೂ ಸರಿ ಬಿಡವ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.